ಸಿದ್ದಾರ್ಥ್ ಮತ್ತು ಅಂಜಲಿಯ ರೋಮ್ಯಾಂಟಿಕ್ ಪ್ರೇಮ ಕಥೆ ಭಾಗ-20. ರಮೇಶ್ ಮನೆಯಿಂದ ಬಂದ ಚಂಚಲಾಗೆ ಗಿರಿಜಾರವರು ಕ್ಲಾಸ್ ತೆಗೆದುಕೊಂಡರು. ಸಿದ್ದಾರ್ಥ್ ಅಂಜಲಿ ಬಳಿ ಚಂಚಲಾ ಬಗ್ಗೆ ತಿಳಿದುಕೊಂಡಿದ್ದರಿಂದ ಅವನಿಗೆ ಚಂಚಲಾ ಎಲ್ಲಿಂದ ಬರುತ್ತಿದ್ದಾಳೆ ಎಂದು ಗೊತ್ತಿತ್ತು. ಗಿರಿಜಾ ಅವರ ಜೊತೆ ಸಿದ್ದಾರ್ಥ್ ಕೂಡ ಚಂಚಲಾಗಾಗಿ ಕಾಯುತ್ತಾ ಹಾಲಿನಲ್ಲಿ ಕುಳಿತಿದ್ದ. ಗಿರಿಜಾರವರು ಚಂಚಲಾ ಇನ್ನೂ ಮನೆಗೆ ಬಂದಿಲ್ಲವೆಂದು ಗಾಬರಿಯಲ್ಲಿ ಮಗಳ ಬರುವಿಕೆಯನ್ನೇ ಕಾಯುತ್ತಿದ್ದರು. ಚಂಚಲಾ ಮನೆಯೊಳಗೆ ಬರುತ್ತಿದ್ದಂತೆ ಗಿರಿಜಾರವರು ಎಲ್ಲಿಗೆ ಹೋಗಿದ್ದೆ, ಹೆಣ್ಣು ಮಕ್ಕಳು ಬರುವ ಸಮಯವಾ ಇದು ಎಂದು ಗದರಿದರು. ಚಂಚಲಾ ರಮೇಶ್ ಕೈತುತ್ತು ತಿಂದು ಖುಷಿಯಲ್ಲಿದ್ದವಳು ಅಮ್ಮ ನಾನು ನಿಮ್ಮ ಅಳಿಯನ ಮನೆಗೆ ಹೋಗಿದ್ದೆ ಎಂದಳು. ಗಿರಿಜಾರವರು ಚಂಚಲಾ ಬಳಿ ಬಂದು ಅವಳ ಮುಖದ ಹತ್ತಿರ ಮುಖ ತಂದರು. ಚಂಚಲಾ ಎರಡು ಹೆಜ್ಜೆ ಹಿಂದೆ ಹೋಗಿ ಅಮ್ಮ ಏನು ಮಾಡ್ತಾ ಇದ್ದೀಯಾ ಎಂದು ಕೇಳಿದಳು. ತಲೆ ಕೆಟ್ಟ ಹಾಗೆ ಏನೇನೋ ಮಾತನಾಡುತ್ತಿದ್ದೀಯಲ್ಲ, ಅದಕ್ಕೆ ಎಲ್ಲಿ ಕುಡಿದು ಬಂದಿದ್ದೀಯಾ ಎಂದು ವಾಸನೆಯನ್ನು ಗ್ರಹಿಸಲು ನಿನ್ನ ಮುಂದೆ ಬಂದೆ ಅಷ್ಟೇ. ಅಳಿಯನ ಮನೆಗೆ ಹೋಗಿದ್ದೆ ಅಂತೀಯಲ್ಲ, ಈಗ ನೀನು ನಿಂತಿರುವುದೇ ನನ್ನ ಅಳಿಯನ ಮನೆ ಎಂದಳು ಗಿರಿಜಾ. ಚಂಚಲಾ ಗಿರಿಜಾರವರ ಮಾತಿಗೆ ಸಿದ್ದಾರ್ಥ್ ನಕ್ಕು ಹಣೆ ತೀಡಿಕೊಂಡನು. ಚಂಚಲಾಗೆ ಈಗ ತಿಳಿಯಿತು ಮಾತಿನ ಭರದಲ್ಲಿ ನಾನೇನು ಮಾತನಾಡಿದೆ ಎಂದು. ಅಮ್ಮನ ಮುಂದೆ ಹಲ್ಲು ಕಿಸಿಯುತ್ತಾ ಅದು ಅಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ ಎಂದಳು. ಇಷ್ಟು ಹೊತ್ತಲ್ಲಿ ಎಂತದೇ ಫ್ರೆಂಡ್ ಮನೆಗೆ ಹೋಗುವುದು ನೀನು, ಹೆಣ್ಣು ಮಕ್ಕಳು ಕತ್ತಲಾಗುವ ಮುಂಚೆ ಮನೆಗೆ ಸೇರಬೇಕು ಅಷ್ಟು ಗೊತ್ತಾಗುವುದಿಲ್ಲವಾ ನಿನಗೆ. ಇನ್ನೊಂದು ಸಾರಿ ನೀನು ಈ ರೀತಿ ಕತ್ತಲು ಮಾಡಿಕೊಂಡು ಮನೆಗೆ ಬಂದರೆ ನಿನ್ನ ಗ್ರಹಚಾರ ಬಿಡಿಸುತ್ತೇನೆ ಎಂದು ಗದರಿದರು ಗಿರಿಜಾರವರು. ಅಮ್ಮ ನೀನು ಇನ್ನೂ ಯಾವ ಕಾಲದಲ್ಲಿ ಇದ್ದೀಯಾ, ಕತ್ತಲಾಗುವ ಒಳಗೆ ಹೆಣ್ಣು ಮಕ್ಕಳು ಮನೆಗೆ ಸೇರಬೇಕೆಂದು ಹೇಳುತ್ತಿದ್ದೀಯಲ್ಲ ಎನ್ನುತ್ತಾಳೆ ಚಂಚಲಾ. ನೋಡು ಚಂಚಲಾ, ನಾನು ಬೇರೆ ಉದ್ದೇಶದಿಂದ ಹೇಳಲಿಲ್ಲ. ನಿನಗೆ ಮದುವೆ ಫಿಕ್ಸ್ ಆಗಿದೆ. ಇಷ್ಟು ದಿನ ಹೇಗೋ ನಾನು ನಿನ್ನನ್ನು ಸಹಿಸಿಕೊಂಡೆ. ಆದರೆ ನಿನ್ನ ಈ ಹುಚ್ಚಾಟವನ್ನೆಲ್ಲ ಸಿದ್ದಾರ್ಥ್ ಸಹಿಸಿಕೊಳ್ಳುವುದಿಲ್ಲ. ಮೊದಲು ಒಂದು ಹೆಣ್ಣು ಮಗು ಹೇಗಿರಬೇಕು ಹಾಗೆ ಇರುವುದನ್ನು ಕಲಿತುಕೋ. ಬರೀ ಆಫೀಸು, ಕೆಲಸ ಎಂದು ಇರುವ ಹಾಗಿಲ್ಲ. ಗಂಡನ ಮನೆಯನ್ನು ನಾಜೂಕಾಗಿ ನಿಭಾಯಿಸಬೇಕು. ಮನೆ ಕೆಲಸವನ್ನು ಮಾಡಲು ಕಲಿಯಬೇಕು. ಇನ್ನು ಸ್ವಲ್ಪ ದಿನದಲ್ಲೇ ಸಿದ್ದಾರ್ಥ್ ಹೆಂಡತಿಯಾಗಿ ಈ ಮನೆಗೆ ಬರುವವಳು ನೀನು. ಅದಕ್ಕೆ ಸ್ವಲ್ಪ ದಿನ ಆಫೀಸಿಗೆ ಹೋಗುವುದನ್ನು ನಿಲ್ಲಿಸಿ ಮನೆ ಕೆಲಸದ ಕಡೆ ಗಮನ ಕೊಡು. ಅಡುಗೆ ಮಾಡುವುದು, ಮನೆಯನ್ನು ಕ್ಲೀನ್ ಆಗಿ ಇಡುವುದು, ಪೂಜೆ ಮಾಡುವುದು, ಎಲ್ಲರ ಬೇಕು ಬೇಡಗಳನ್ನು ತಿಳಿದುಕೊಳ್ಳುವುದು ಈ ರೀತಿ ಕೆಲಸಗಳನ್ನು ಕಲಿತುಕೋ ಎನ್ನುತ್ತಾರೆ ಗಿರಿಜಾರವರು. ಅಮ್ಮ ನಿನಗೇನು ತಲೆ ಕೆಟ್ಟಿದೆಯಾ, ನಾನೇಕೆ ಮನೆಕೆಲಸವೆಲ್ಲವನ್ನು ಮಾಡಲಿ, ಅದಕ್ಕೆ ಅಂತ ಇಲ್ಲಿ ಆಳು ಕಾಳು ಇಲ್ಲವೇ ಎನ್ನುತ್ತಾಳೆ ಚಂಚಲಾ. ನೋಡು ಚಂಚಲಾ, ಇಲ್ಲಿ ಎಷ್ಟು ಜನ ಕೆಲಸದವರು ಇರಲಿ ಅದು ನನಗೆ ಬೇಕಾಗಿಲ್ಲ. ನೀನು ಮದುವೆಯಾದ ಮೇಲೆ ಈ ರೀತಿ ಮನೆಯನ್ನು ನೀನೇ ನಿಭಾಯಿಸಬೇಕು, ಅದು ಗೃಹಿಣಿಯರ ಲಕ್ಷಣ ಎನ್ನುತ್ತಾರೆ ಗಿರಿಜಾರ.
ಅವರ ಇಬ್ಬರ ವಾದವನ್ನು ಇಷ್ಟು ಹೊತ್ತು ನಿಂತು ನೋಡುತ್ತಿದ್ದ ಸಿದ್ದಾರ್ಥ್ ಅವರ ಅತ್ತೆಯ ಮುಂದೆ ಬಂದು, ಅತ್ತೆ ತುಂಬಾ ಲೇಟಾಗಿದೆ ಮಲಗಿ, ಇಷ್ಟು ಹೊತ್ತಲ್ಲಿ ಯಾಕೆ ಈ ಮಾತುಗಳು ಎನ್ನುತ್ತಾನೆ. ನಿನಗೆ ಗೊತ್ತಿಲ್ಲ ಸುಮ್ಮನೆ ಇರು ಸಿದ್ದು, ಇವಳನ್ನು ಹೀಗೆ ಬಿಟ್ಟರೆ ಆಗುವುದಿಲ್ಲ, ಮದುವೆಯಾದ ಮೇಲೂ ಇದನ್ನೇ ಕಂಟಿನ್ಯೂ ಮಾಡುತ್ತಾಳೆ. ಆಗ ನೀನು ನನ್ನ ಅತ್ತೆಗೆ ಎಲ್ಲಿ ಬೇಜಾರಾಗುತ್ತದೆಯೋ ಎಂದು ಅವಳ ಹುಚ್ಚಾಟವನ್ನೆಲ್ಲ ಸಹಿಸಿಕೊಂಡು ನನಗೆ ಏನೂ ಹೇಳದೆ ಸುಮ್ಮನೆ ಇದ್ದುಬಿಡುತ್ತೀಯ. ಆಗ ನನಗೆ ಬೇಜಾರಾಗುತ್ತದೆ ನನ್ನ ಮುದ್ದು ಅಳಿಯನಿಗೆ ಎಂಥ ರಾಕ್ಷಸಿ ಮಗಳನ್ನು ಕೊಟ್ಟುಬಿಟ್ಟೆ ಎಂದು ಎಂದು ಹೇಳುತ್ತಾರೆ ಗಿರಿಜಾರವರು. ಚಂಚಲ ಸಿಟ್ಟಿನಿಂದ, ಅಮ್ಮ ಇನ್ನೂ ಕಾಲ ಮಿಂಚಿಲ್ಲ, ನಾನು ಸಿದ್ದಾರ್ಥ್ಗೆ ಯಾವ ರೀತಿಯಲ್ಲೂ ಜೋಡಿಯಾಗುವುದಿಲ್ಲ. ನೀನು ಹೇಳುತ್ತಿರುವ ಎಲ್ಲ ಲಕ್ಷಣವಿರುವಂತಹ ಹುಡುಗಿಯನ್ನು ತಂದು ಸಿದ್ದಾರ್ಥ್ಗೆ ಮದುವೆ ಮಾಡು ನನಗೇನೂ ಬೇಜಾರಿಲ್ಲ ಎನ್ನುತ್ತಾಳೆ. ತೆಗೆದು ಎರಡು ಬಿಟ್ಟರೆ ಕೆನ್ನೆ ಊದಿಕೊಳ್ಳಬೇಕು, ಎಂಗೇಜ್ಮೆಂಟ್ ಆಗಿರುವ ಹುಡುಗಿ ಮಾತನಾಡುವ ಲಕ್ಷಣವಾ ಇದು ಎಂದು ಗದರುತ್ತಾರೆ ಗಿರಿಜಾರವರು. ಚಂಚಲ ಎಲ್ಲ ನನಗೆ ಹೊಡೆಯುವರೇ, ನನ್ನ ಕೆನ್ನೆ ಏನೋ ಇವರಿಗೆ ದೇವಸ್ಥಾನದ ಗಂಟೆಯಾ ಎಲ್ಲರೂ ಹೊಡೆಯುವುದಕ್ಕೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾ ಮುಖ ಊದಿಸಿಕೊಂಡು ನಿಲ್ಲುತ್ತಾಳೆ. ಅತ್ತೆ ಸುಮ್ಮನಿರಿ, ಇಷ್ಟು ಚಿಕ್ಕ ವಿಷಯಕ್ಕೆ ನೀವಿಬ್ಬರೂ ಯಾಕೆ ಜಗಳವಾಡುತ್ತಿದ್ದೀರಾ ಎನ್ನುತ್ತಾನೆ ಸಿದ್ದಾರ್ಥ್. ಮಗಳು ಮುಖ ಊದಿಸಿ ನಿಂತಿರುವುದನ್ನು ನೋಡಿದ ಗಿರಿಜಾರವರು, ಏನಾದರೂ ಹೇಳಿದರೆ ಈ ರೀತಿ ಮುಖ ಊದಿಸುವುದನ್ನು ಮಾತ್ರ ಕಲಿತಿದ್ದೀಯಾ, ಬಾ ಊಟ ಮಾಡುವಂತೆ ಹಾಕಿಕೊಡುತ್ತೇನೆ ಎನ್ನುತ್ತಾರೆ ಗಿರಿಜಾರವರು. ಚಂಚಲ ಮುಖ ಊದಿಸಿಕೊಂಡೇ, ನನಗೆ ಬೇಡ ಅಮ್ಮ, ನಿನ್ನ ಅಳಿಯನ ಮನೆಯಲ್ಲೇ ನಿನ್ನ ಅಳಿಯನೇ ನನಗೆ ತಿನ್ನಿಸಿ ಕಳಿಸಿದ್ದಾನೆ ಎನ್ನುತ್ತಾಳೆ. ಚಂಚಲ ಮಾತಿಗೆ ಸಿದ್ದಾರ್ಥ್ ತಲೆ ಚಚ್ಚಿಕೊಳ್ಳುತ್ತಾನೆ. ಗಿರಿಜಾರವರು ಚಂಚಲಾ ಮುಖವನ್ನು ವಿಚಿತ್ರವಾಗಿ ನೋಡುತ್ತಾ, ಏಯ್ ನನಗೆ ಗೊತ್ತಾಗಬಾರದು ಎಂದು ಸ್ಮೆಲ್ ಬರದ ಡ್ರಿಂಕ್ಸ್ ಏನಾದರೂ ಕುಡಿದುಕೊಂಡು ಬಂದಿದ್ದೀಯಾ ಹೇಗೆ, ವಿಚಿತ್ರವಾಗಿ ಏನೇನೋ ಮಾತನಾಡುತ್ತಿದ್ದೀಯಲ್ಲ ಎನ್ನುತ್ತಾರೆ ಗಿರಿಜಾ. ಚಂಚಲ ನಾಲಿಗೆ ಕಚ್ಚಿಕೊಂಡು, ಓಹ್ ಸಾರಿ ಅಮ್ಮ, ಅದು ನಿದ್ದೆಗಣ್ಣಿನಲ್ಲಿ ಏನೇನೋ ಮಾತನಾಡುತ್ತಿದ್ದೇನೆ. ನಾನು ನನ್ನ ಫ್ರೆಂಡ್ ಮನೆಯಲ್ಲೇ ಊಟ ಮಾಡಿಕೊಂಡು ಬಂದಿದ್ದೇನೆ, ನನಗೆ ಊಟ ಬೇಡ, ನನಗೆ ಈಗ ನಿದ್ದೆ ಬರುತ್ತಿದೆ, ಬಾಯ್ ಗುಡ್ ನೈಟ್ ಅಮ್ಮ, ಗುಡ್ ನೈಟ್ ಸಿದ್ದು ಎಂದು ಹೇಳಿ ತನ್ನ ರೂಮ್ ಕಡೆ ಹೋಗುತ್ತಾಳೆ ಚಂಚಲ. ಗಿರಿಜಾ ಹುಚ್ಚು ಹುಡುಗಿ ಎಂದು ನಗುತ್ತಾ, ಸಿದ್ದು ನೀನು ಹೋಗು ಮಲಗು, ತುಂಬಾ ಲೇಟಾಗಿದೆ ಎನ್ನುತ್ತಾರೆ. ಓಕೆ ಅತ್ತೆ ಗುಡ್ ನೈಟ್ ಎಂದು ಸಿದ್ದಾರ್ಥ್ ಕೂಡ ಮಲಗಲು ಹೋಗುತ್ತಾನೆ. ಮಲಗಲು ಹೋದ ಚಂಚಲಾಗೆ ತುಂಬಾ ಆಯಾಸ ತಲೆಭಾರದಂತಾಗಿ ಡ್ರೆಸ್ ಬದಲಾಯಿಸದೆ ಹಾಗೆ ಮಲಗಿಬಿಡುತ್ತಾಳೆ. ಮಲಗಿದ 10 ನಿಮಿಷಕ್ಕೆ ಹೊಟ್ಟೆಯಲ್ಲಿ ಸಂಕಟವಾದಂತೆ ಆಗಿ ವಾಶ್ ರೂಮ್ಗೆ ಹೋಗಿ ತಿಂದ ಊಟವನ್ನೆಲ್ಲ ವಾಮಿಟ್ ಮಾಡುತ್ತಾಳೆ. ಸುಸ್ತಾಗುತ್ತಿದ್ದರೂ ಅದೇ ಅವತಾರದಲ್ಲಿ ಮಲಗಲು ಇಷ್ಟ ಪಡದೆ ಬಿಸಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿ ಮಲಗುತ್ತಾಳೆ. ಚಂಚಲ ದಯೆಯಿಂದ ರಾತ್ರಿ ಲೇಟಾಗಿ ಮಲಗಿದ್ದರಿಂದ ಬೆಳಿಗ್ಗೆ ತಡವಾಗಿ ಎದ್ದೇಳುತ್ತಾನೆ ರಮೇಶ್. ರಮೇಶ್ ಎದ್ದು ಬಾಗಿಲು ತೆಗೆಯುತ್ತಿದ್ದಂತೆ ಅವನ ಚಿನಕುರಳಿ ಪಟಾಕಿ ಮನ್ವಿಯ ಆಗಮನವಾಗಿತ್ತು. ಏನೇ ಡಾರ್ಲಿಂಗ್, ಬೆಳಿಗ್ಗೆ ಬೆಳಿಗ್ಗೆನೇ ಮನೆಗೆ ಬಂದುಬಿಟ್ಟಿದ್ದೀಯಾ, ಏನು ಸಮಾಚಾರ ಎಂದು ಕೇಳುತ್ತಾನೆ ರಮೇಶ್. ಮಾಮ ನಾನು ನಿನ್ನ ಜೊತೆ ಮಾತನಾಡುವುದಿಲ್ಲ ಎಂದು ಮುಖ ಊದಿಸಿಕೊಂಡು ನಿಲ್ಲುತ್ತಾಳೆ ಪುಟಾಣಿ ಮನ್ವಿ. ಮನ್ವಿಯ ಸರಿಸಮಾನವಾಗಿ ಮಂಡಿ ಊರಿ ಕುಳಿತ ರಮೇಶ್, ಯಾಕೆ ಡಾರ್ಲಿಂಗ್ ನನ್ನ ಮೇಲೆ ಕೋಪ ನಿನಗೆ, ನಾನೇನು ಮಾಡಿದೆ ಎಂದು ಕೇಳುತ್ತಾನೆ.
ನೆನ್ನೆ ಯಾರೋ ಆಂಟಿ ನಿನ್ನ ಮನೆಗೆ ಬಂದಿದ್ದರು. ನೀವು ಯಾರು ಅಂತ ಕೇಳಿದ್ದಕ್ಕೆ ನಾನು ರಮೇಶ್ ಮದುವೆಯಾಗುವ ಹುಡುಗಿ ಅಂತ ಹೇಳಿದ್ರು. ನಿನ್ನ ಮದುವೆಯಾಗಲು ನಾನು ಇರುವಾಗ ನೀನು ಯಾಕೆ ಯಾರನ್ನೋ ಮದುವೆಯಾಗುತ್ತೀಯಾ ಎಂದು ಕೇಳಿದಳು ಮನ್ವಿ. ಅಯ್ಯೋ ಡಾರ್ಲಿಂಗ್, ಅವಳೊಬ್ಬಳು ಹುಚ್ಚಿ, ಅವಳಿಗೆ ತಲೆ ಸರಿ ಇಲ್ಲ, ಅದಕ್ಕೆ ಏನೇನೋ ಮಾತನಾಡಿದ್ದಾಳೆ ಅಷ್ಟೇ. ನನ್ನ ಮುದ್ದು ಡಾರ್ಲಿಂಗ್ ಅಲ್ವಾ ನೀನು, ನನ್ನ ಮೇಲೆ ಕೋಪ ಮಾಡಿಕೊಳ್ಳಬೇಡ, ನೀನೇ ನನ್ನ ಮೊದಲ ಲವರ್ ಆಯ್ತಾ ಎನ್ನುತ್ತಾನೆ ರಮೇಶ್. ಆತು, ನಾನೇ ನಿನ್ನ ಲವ್ವದು, ಈಗ ನನಗೆ ಚಾಕಿ ಕೊಡು ಮಾಮ ಎನ್ನುತ್ತಾಳೆ ಪುಟಾಣಿ ಮನ್ವಿ. ಏ ಡಾರ್ಲಿಂಗ್, ಬೆಳಗ್ಗೆ ಬೆಳಗ್ಗೆನೇ ಚಾಕ್ಲೇಟ್ ತಿನ್ನಬಾರದು, ಹಲ್ಲು ಹಾಳಾಗುತ್ತದೆ ಎನ್ನುತ್ತಾನೆ ರಮೇಶ್. ಆತು, ಸಂಜೆ ಆಫೀಸಿನಿಂದ ಬಂದಾಗ ತೊದಬೇಕು ಎಂದು ಮುದ್ದಾಗಿ ಹೇಳುತ್ತಾಳೆ ಪುಟಾಣಿ ಮನ್ವಿ. ಓಕೆ, ಆಫೀಸಿನಿಂದ ಬರುವಾಗ ನಿನಗೆ ದೊಡ್ಡ ಚಾಕ್ಲೇಟನ್ನೇ ತರುತ್ತೇನೆ ಆಯ್ತಾ ಎಂದು ಮನ್ವಿಯ ಕೆನ್ನೆಗೆ ಮುತ್ತು ಕೊಟ್ಟು ಹೇಳುತ್ತಾನೆ ರಮೇಶ್. ಆತು ಎಂದು ಖುಷಿಯಿಂದ ಕುಣಿಯುತ್ತಾಳೆ ಮನ್ವಿ. ರಮೇಶ್ ನೆಲದ ಮೇಲೆ ಕುಳಿತುಕೊಂಡು ಮನ್ವಿಯನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು, ಮನ್ವಿ, ನೆನ್ನೆ ಬಂದಿದ್ರಲ್ಲ ಆಂಟಿ ನೋಡೋದಕ್ಕೆ ಹೇಗಿದ್ದಾರೆ ಎಂದು ಕೇಳುತ್ತಾನೆ. ಆ ಆಂಟಿ ನೋಡೋದಿಕ್ಕೆ ತುಂಬಾ ಚೆನ್ನಾಗಿ ಇದೆ, ಆದರೆ ನನಗೆ ಆಂಟಿ ಇಷ್ಟ ಆಗ್ಲಿಲ್ಲ. ಅಮ್ಮ ಅವರನ್ನು ನೋಡಿ ನಿನಗೆ ಅವರು ಒಳ್ಳೆ ಜೋಡಿ ಅಂತ ಅಪ್ಪನಿಗೆ ಹೇಳುತ್ತಿದ್ದರು ಗೊತ್ತಾ? ಏ ಮಾಮ, ನೀನೇ ಹೇಳು, ನಾನೇ ಅಲ್ಲವೇ ನಿನಗೆ ಸೂಪರ್ ಜೋಡಿ ಎನ್ನುತ್ತಾಳೆ ಪುಟಾಣಿ ಮನ್ವಿ. ರಮೇಶ್ ನಕ್ಕು, ನನ್ನ ಮುದ್ದು ಡಾರ್ಲಿಂಗ್ ಕಣೆ ನೀನು, ನೀನೇ ನನ್ನ ಸೂಪರ್ ಜೋಡಿ ಎಂದು ಮನ್ವಿಯ ಕೆನ್ನೆಗೆ ಮುತ್ತು ಕೊಡುತ್ತಾನೆ. ಅಷ್ಟರಲ್ಲಿ ಹರಿಣಿ ಮನೆಯೊಳಗೆ ಬರುತ್ತಾ, ಹೌದು ಹೌದು, ನೀನು ಅವನಿಗೆ ಸೂಪರ್ ಜೋಡಿ ಬಿಡು, ನಿನ್ನನ್ನು ಕಟ್ಟಿಕೊಂಡರೆ ಅವನ ಪಾಡು ಅಧೋಗತಿ, ನಿನ್ನನ್ನು ಅವನು ಕಟ್ಟಿಕೊಂಡರೆ ಕಂಕುಳಲ್ಲಿ ಎತ್ತಿಕೊಂಡು ತಿರುಗಾಡಬೇಕಾಗುತ್ತದೆ. ಏ ಮನ್ವಿ, ಬೆಳಗ್ಗೆ ಬೆಳಗ್ಗೆನೇ ಮಾವನ ತಲೆ ತಿನ್ನೋದಿಕ್ಕೆ ಬಂದಿದ್ದೀಯಾ, ನಡಿ ಸ್ಕೂಲಿಗೆ ಲೇಟಾಯ್ತು ಎಂದು ರೇಗುತ್ತಾಳೆ. ಮನ್ವಿ ಅಮ್ಮನ ಮಾತಿಗೆ ಮೂತಿ ತಿರುಗಿಸುತ್ತಾಳೆ. ರಮೇಶ್ ಎದ್ದು ನಿಂತು ಮನ್ವಿಯನ್ನು ಎತ್ತಿಕೊಂಡು, ಅಕ್ಕ, ಅವಳಿಗೆ ನೀವು ರೇಗಬೇಡಿ, ಅವಳಿಗೆ ಏನೂ ಗೊತ್ತಾಗುವುದಿಲ್ಲ ಎನ್ನುತ್ತಾನೆ ರಮೇಶ್.
ಗೊತ್ತಾಗದೆ ಇಷ್ಟು ಆಡ್ತಾಳೆ, ಇನ್ನ ಗೊತ್ತಾಗುತ್ತಿದ್ದರೆ ನಮ್ಮನ್ನು ಉರಿದು ಮುಕ್ಕಿ ಬಿಡುತ್ತಿದ್ದಳು. ಆಯ್ತು ಬಿಡಪ್ಪ, ನಿನ್ನ ಡಾರ್ಲಿಂಗ್ ಬಗ್ಗೆ ನಾನೇನು ಮಾತನಾಡುವುದಿಲ್ಲ, ಈಗ ಈ ವಿಷಯ ಬಿಡು. ನಿನ್ನ ಹುಡುಗಿ ತುಂಬಾ ಮುದ್ದಾಗಿದ್ದಾಳೆ, ನಿಮ್ಮಿಬ್ಬರ ಜೋಡಿ ತುಂಬಾ ಚೆನ್ನಾಗಿದೆ ರಮೇಶ್ ಎನ್ನುತ್ತಾಳೆ ಹರಿಣಿ. ಅಯ್ಯೋ ಅಕ್ಕ, ನೀವಂದುಕೊಂಡ ಹಾಗೆ ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ, ಅವಳು ಶ್ರೀಮಂತ ಮನೆಯ ಹುಡುಗಿ, ನನಗೂ ಅವಳಿಗೂ ಎಲ್ಲಿ ಜೋಡಿ, ಅವಳೊಬ್ಬಳು ಹುಚ್ಚು ಹುಡುಗಿ, ಅಟ್ರಾಕ್ಷನ್ನನ್ನೇ ಲವ್ ಅಂತ ಸುಮ್ಮನೆ ಹಿಂದೆ ಬಿದ್ದಿದ್ದಾಳೆ ಅಷ್ಟೇ ಎನ್ನುತ್ತಾನೆ ರಮೇಶ್.
ಅಯ್ಯೋ ರಮೇಶ್, ಅವಳು ಶ್ರೀಮಂತೆಯ ಮನೆಯ ಹುಡುಗಿ ಎಂದು ನೀನು ಅವಳನ್ನು ಅವಾಯ್ಡ್ ಮಾಡುತ್ತಿದ್ದೀಯಾ? ಅವಳು ತುಂಬಾ ಒಳ್ಳೆಯ ಹುಡುಗಿ ಅನ್ಸುತ್ತೆ ಕಣೋ. ನಿನ್ನ ಜೊತೆ ಅಡ್ಜಸ್ಟ್ ಮಾಡಿಕೊಂಡು ಜೀವನ ನಡೆಸುತ್ತಾಳೆ. ನಿನ್ನನ್ನು ತುಂಬಾ ಪ್ರೀತಿಸುತ್ತಾಳೆ ಅನ್ನಿಸುತ್ತದೆ. ಅವಳಿಗೆ ನಿರಾಸೆ ಮಾಡಬೇಡ ರಮೇಶ್ ಎನ್ನುತ್ತಾಳೆ ಹರಿಣಿ. ಜೀವನವನ್ನು ಅಡ್ಜಸ್ಟ್ ಮಾಡಿಕೊಂಡು ಹೋಗುವುದಲ್ಲ ಅಕ್ಕ, ಪ್ರೀತಿಯಿಂದ ಜೀವನ ಮಾಡಬೇಕು. ಎರಡು ದಿನ ಇದೇ ರೀತಿ ಪ್ರೀತಿ ಮದುವೆ ಅಂತ ಸುತ್ತುತ್ತಾಳೆ. ನಾನು ಅವಳನ್ನು ನೆಗ್ಲೆಕ್ಟ್ ಮಾಡಿದರೆ ಅವಳೇ ಸುಮ್ಮನಾಗುತ್ತಾಳೆ ಎನ್ನುತ್ತಾನೆ ರಮೇಶ್. ಏನ್ ರಮೇಶ್ ಈ ರೀತಿ ಹೇಳುತ್ತಿದ್ದೀಯಾ? ನಿನಗೆ ಅವಳ ಮೇಲೆ ಪ್ರೀತಿ ಇಲ್ಲವಾ? ನನಗೆ ಗೊತ್ತು ನಿನಗೂ ಕೂಡ ಅವಳೆಂದರೆ ಇಷ್ಟ ಎಂದು. ಅದು ನಿನ್ನ ಕಣ್ಣಿನಲ್ಲೇ ಕಾಣಿಸುತ್ತದೆ. ತುಂಬಾ ಒಳ್ಳೆಯ ಹುಡುಗಿ ಅನ್ಸುತ್ತೆ ಕಣೋ. ಬರೀ ಶ್ರೀಮಂತ ಮನೆಯ ಹುಡುಗಿ ಎಂದು ಅವಳನ್ನು ಬಿಟ್ಟುಕೊಡಬೇಡ ಕಣೋ. ಒಂದು ಸಾರಿ ಅವಳ ಜೊತೆ ಮನಸ್ಸು ಬಿಚ್ಚಿ ಮಾತನಾಡು, ಎಲ್ಲ ಕ್ಲಿಯರ್ ಆಗುತ್ತದೆ. ನಿನ್ನ ಪ್ರೀತಿಯನ್ನು ಮನಸ್ಸಿನಲ್ಲಿಯೇ ಇಟ್ಟುಕೊಂಡು ಅವಳು ನನಗೆ ಸೂಟ್ ಆಗುವುದಿಲ್ಲ ಎಂದು ನೀನು ಒಬ್ಬನೇ ತೀರ್ಮಾನ ಮಾಡುವುದು ತಪ್ಪು. ಆಮೇಲೆ ನೀನೇ ಪಶ್ಚಾತ್ತಾಪ ಪಡಬೇಕಾಗುತ್ತದೆ ರಮೇಶ್ ಎನ್ನುತ್ತಾಳೆ ಹರಿಣಿ. ರಮೇಶ್ ಒಂದು ದೀರ್ಘ ಉಸಿರನ್ನು ತೆಗೆದುಕೊಂಡು, ಹೌದು ಅಕ್ಕ, ನನಗೂ ಕೂಡ ಅವಳೆಂದರೆ ತುಂಬಾ ಇಷ್ಟ. ಆದರೆ ಅವಳ ಒಳಿತಿಗಾಗಿಯೇ ನಾನು ಅವಳನ್ನು ಒಪ್ಪುತ್ತಿಲ್ಲ. ಪ್ರೀತಿಯಾದ ಹೊಸದರಲ್ಲಿ ಎಲ್ಲ ಚೆನ್ನಾಗಿ ಇರುತ್ತದೆ ಅಕ್ಕ. ಆಮೇಲೆ ಅವಳಿಗೆ ನನ್ನಿಂದ ಕಷ್ಟವಾಗುವುದು ಬೇಡ. ಆದ್ದರಿಂದಲೇ ಮೊದಲೇ ಅವಳನ್ನು ನಾನು ತಿರಸ್ಕರಿಸಿದರೆ ಒಳ್ಳೆಯದು. ನೀನು ಏನೂ ತಲೆ ಕೆಡಿಸಿಕೊಳ್ಳಬೇಡ ಅಕ್ಕ. ನೀನು ಮನ್ವಿಯನ್ನು ರೆಡಿ ಮಾಡು, ಅವಳನ್ನು ಸ್ಕೂಲ್ಗೆ ಡ್ರಾಪ್ ಮಾಡಿ ನಾನು ಆಫೀಸ್ಗೆ ಹೋಗುತ್ತೇನೆ ಎನ್ನುತ್ತಾನೆ ರಮೇಶ್. ಯೋಚನೆ ಮಾಡಿ ತೀರ್ಮಾನ ತೆಗೆದುಕೋ ರಮೇಶ್, ದುಡುಕಬೇಡ ಎಂದು ಹೇಳಿ ಹೋಗುತ್ತಾಳೆ ಹರಿಣಿ.
ಒಂದು ಕ್ಷಣ ರಮೇಶ್ಗೆ ಚಂಚಲಾಳ ಮುದ್ದು ಮುಖ ನೆನಪಾಗುತ್ತದೆ. ತಲೆ ಕೆಡವಿಕೊಂಡು, ಮೊದಲು ಇವಳಿಂದ ನಾನು ದೂರವಿರಬೇಕು. ಪ್ರತಿದಿನ ನನ್ನನ್ನು ಅವಳು ನೋಡುತ್ತಾನೆ ಇದ್ದರೆ ಅವಳ ಹುಚ್ಚಾಟ ಹೆಚ್ಚಾಗುತ್ತದೆ. ಸಿದ್ದಾರ್ಥ್ನ ಇನ್ನೊಂದು ಕಂಪನಿಯಲ್ಲಿ ನಾನು ಕೆಲಸ ಮಾಡಲು ಹೋದರೆ ಎಲ್ಲ ಸರಿ ಹೋಗುತ್ತದೆ. ಇದರ ಬಗ್ಗೆ ಸಿದ್ದಾರ್ಥ್ ಬಳಿ ಇವತ್ತೇ ಮಾತನಾಡುತ್ತೇನೆ ಎಂದು ರೆಡಿಯಾಗಿ ಆಫೀಸ್ ಕಡೆ ಹೊರಡುತ್ತಾನೆ ರಮೇಶ್. ಆದರೆ ಅವನಿಗೆ ಏನು ಗೊತ್ತು, ಅವಳನ್ನು ಒಂದು ದಿನವೂ ಕೂಡ ನೋಡದೆ ಇರಲಾಗುವುದಿಲ್ಲ ಅವನಿಗೆ ಎಂದು. ಇತ್ತ ಅಂಜಲಿಗೆ ಹೊಸ ತಲೆನೋವು ಒಂದು ಶುರುವಾಗಿತ್ತು. ಅಂಜಲಿಯ ಅಪ್ಪ ಕೆಲಸ ಬಿಟ್ಟು ಬಂದುಬಿಡು ಮಗಳೇ, ಮದುವೆಯ ಕೆಲಸವನ್ನು ಆರಂಭಿಸೋಣ, ನಿಮ್ಮ ಅತ್ತೆ ತುಂಬಾ ಒತ್ತಾಯ ಮಾಡುತ್ತಿದ್ದಾರೆ ಎಂದು ಅಂಜಲಿಯನ್ನು ಊರಿಗೆ ಕರೆಯುತ್ತಿದ್ದಾರೆ ಅವಳ ಅಪ್ಪ. ಅಂಜಲಿಗೆ ಏನೆಂದು ಹೇಳಬೇಕೆಂದು ತಿಳಿಯದೆ ಆಯ್ತು ಅಪ್ಪ ಎಂದು ಸುಮ್ಮನಾಗುತ್ತಾಳೆ. ಈ ವಿಚಾರವನ್ನು ಸಿದ್ದಾರ್ಥ್ ಸರ್ ಬಳಿ ಮಾತನಾಡಬೇಕು ಎಂದು ಆಫೀಸ್ಗೆ ಬೇಗ ಬಂದಿರುತ್ತಾಳೆ. ಅವಳಿಗೆ ಎಷ್ಟು ಬೇಗ ಸಿದ್ದಾರ್ಥ್ನನ್ನು ನೋಡುತ್ತೇನೋ ಅನ್ನಿಸುತ್ತಿತ್ತು. ಆಫೀಸ್ಗೆ ಬಂದ ಸಿದ್ದಾರ್ಥ್ ತನ್ನ ಮುದ್ದುವನ್ನು ನೋಡಲು ಅವಳ ಕ್ಯಾಬಿನ್ಗೆ ಹೋಗುತ್ತಾನೆ.
ಕೆಂಪು ಬಣ್ಣದ ಚೂಡಿದಾರ್ ನಲ್ಲಿ ಅತಿ ಮುದ್ದಾಗಿ ಕಾಣಿಸುತ್ತಿರುತ್ತಾಳೆ. ತಕ್ಷಣ ತನ್ನ ಕ್ಯಾಬಿನ್ ಗೆ ಹೋಗಿ ಅವಳನ್ನು ಕ್ಯಾಬಿನ್ ಗೆ ಬರಲು ಫೋನ್ ಮಾಡಿ ಕರೆಯುತ್ತಾನೆ. ಅವಳು ಅದಕ್ಕೆ ಕಾದಿರುವಂತೆ ಅವನ ಮುಂದೆ ಬಂದು ನಿಲ್ಲುತ್ತಾಳೆ. ಅವಳ ಮುಖ ಬೇಸರದಿಂದಿರುತ್ತದೆ. ಅವಳ ಹತ್ತಿರ ಬಂದ ಸಿದ್ದಾರ್ಥ್, ಯಾಕೆ ಮುದ್ದು ಇಷ್ಟೊಂದು ಸಪ್ಪೆ ಮುಖ ಮಾಡಿಕೊಂಡಿದ್ದೀಯಾ ಎಂದು ಕೇಳುತ್ತಾನೆ. ಸರ್, ಅಪ್ಪ ಫೋನ್ ಮಾಡಿದ್ರು. ಕೆಲಸ ಬಿಟ್ಟು ಊರಿಗೆ ಬಾ, ಇನ್ನು ಅಲ್ಲಿ ಕೆಲಸ ಮಾಡಿದ್ದು ಸಾಕು, ಮದುವೆ ಬಗ್ಗೆ ಮುಂದುವರಿಯೋಣ ಎಂದು ಪೀಡಿಸುತ್ತಿದ್ದಾರೆ. ನನಗೆ ಏನು ಮಾಡಬೇಕೆಂದು ತೋಚುತ್ತಿಲ್ಲ ಎಂದು ಸಪ್ಪೆ ಮುಖ ಮಾಡಿಯೇ ಹೇಳುತ್ತಾಳೆ ಅಂಜಲಿ. ಅಯ್ಯೋ ಮುದ್ದು, ಅಷ್ಟಕ್ಕೆ ಇಷ್ಟು ಸಪ್ಪೆ ಮುಖ ಮಾಡಿಕೊಂಡಿದ್ದೀಯಾ? ನನಗೆ ಗೊತ್ತಿತ್ತು ನಿಮ್ಮ ಅಪ್ಪ ನಿನ್ನ ಮದುವೆಯ ಬಗ್ಗೆ ಈಗ ಅರ್ಜೆಂಟ್ ಮಾಡುತ್ತಾರೆಂದು ಎಂದು ಹೇಳುತ್ತಾನೆ ಸಿದ್ದಾರ್ಥ್. ನಿಮಗೇಗೆ ಗೊತ್ತಾಯಿತು ಸರ್ ಎನ್ನುತ್ತಾಳೆ ಅಂಜಲಿ. ಅದು ನಿನ್ನೆ ಬದ್ರಿ ಕಾಲ್ ಮಾಡಿದ್ದ. ಮನೆಯಲ್ಲಿ ನಿಮ್ಮ ಅತ್ತೆ ಮದುವೆಯ ಬಗ್ಗೆ ವಿಚಾರಿಸಿದ್ದಕ್ಕೆ ಬದ್ರಿ ಧೈರ್ಯ ಮಾಡಿ ನಾನು ರತ್ನಿಯನ್ನು ಪ್ರೀತಿ ಮಾಡುತ್ತಿದ್ದೇನೆ, ನಾನು ಅವಳನ್ನೇ ಮದುವೆಯಾಗುವುದು, ಬೇರೆ ಯಾರನ್ನು ಮದುವೆಯಾಗುವುದಿಲ್ಲ ಎಂದು ಹೇಳಿದ್ದಾನಂತೆ. ಅದಕ್ಕೆ ನಿಮ್ಮ ಅತ್ತೆ ಅವಳನ್ನು ಯಾವುದೇ ಕಾರಣಕ್ಕೂ ನನ್ನ ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಳುವುದಿಲ್ಲ. ನನ್ನ ತಮ್ಮನ ಮಗಳನ್ನು ನಾನು ನನ್ನ ಮನೆಗೆ ಸೊಸೆಯಾಗಿ ಮಾಡಿಕೊಳ್ಳುವುದು ಎಂದು ಹೇಳಿದ್ದಾರಂತೆ. ಎಲ್ಲೋ ನಿನ್ನ ಅತ್ತೆ ಇನ್ನು ಲೇಟ್ ಆದರೆ ಸರಿ ಇರುವುದಿಲ್ಲ ಎಂದು ನಿನ್ನ ಅಪ್ಪನ ಬಳಿ ಹೋಗಿ ಮದುವೆಯ ಬಗ್ಗೆ ಮಾತನಾಡಿ ಅರ್ಜೆಂಟ್ ಮಾಡಿದ್ದಾರೇನೋ. ಅದಕ್ಕೆ ನಿನ್ನ ಅಪ್ಪ ಸಡನ್ ಆಗಿ ಮದುವೆ ವಿಚಾರ ಇಟ್ಟಿದ್ದಾರೆ ಅಷ್ಟೇ. ನೀನೇನು ಭಯ ಪಡುವ ಅವಶ್ಯಕತೆ ಇಲ್ಲ. ಎಲ್ಲ ನಾನು ನಿಭಾಯಿಸುತ್ತೇನೆ. ನೀನು ಈ ರೀತಿ ಸಪ್ಪೆ ಮುಖ ಮಾಡುವುದನ್ನು ಬಿಟ್ಟು ನಗು ಮುಖದಲ್ಲಿ ನನ್ನ ಮುಂದೆ ಓಡಾಡಿದರೆ ಸಾಕು ಎಂದು ಅವಳ ಕೆನ್ನೆಯನ್ನು ಹಿಂಡುತ್ತಾನೆ ಸಿದ್ದಾರ್ಥ್. Thank you sir ಎಂದು ನಗುತ್ತಾಳೆ ಅಂಜಲಿ.
ಅದಿರಲಿ, ನಿಮ್ಮ ಮಾವ ನನ್ನ ಸೊಸೆಯನ್ನು ನೋಡಬೇಕೆಂದು ಪದೇ ಪದೇ ಕೇಳುತ್ತಿದ್ದಾರೆ. ಯಾವಾಗ ಮನೆಗೆ ಬರುತ್ತೀಯಾ ಎಂದು ಕೇಳುತ್ತಾನೆ ಸಿದ್ದಾರ್ಥ್. ನನಗೆ ಯಾಕೋ ಭಯವಾಗುತ್ತದೆ ಸರ್ ಅವರ ಮುಂದೆ ಬಂದು ನಿಲ್ಲಲು ಎನ್ನುತ್ತಾಳೆ ಅಂಜಲಿ. ಅಯ್ಯೋ ಭಯವೇಕೆ, ಅವರು ನಿನ್ನನ್ನು ಮನಸ್ಸಿನಿಂದ ಒಪ್ಪಿಕೊಂಡಿದ್ದಾರೆ. ಭಯಪಡುವ ಅವಶ್ಯಕತೆ ಇಲ್ಲ. ನಾಳೆ ಮನೆಗೆ ಬಂದು ಹೋಗು, ಅವರಿಗೆ ಖುಷಿಯಾಗುತ್ತದೆ ಎನ್ನುತ್ತಾನೆ ಸಿದ್ದಾರ್ಥ್. ಸರಿ ಎಂದು ತಲೆ ಆಡಿಸುತ್ತಾಳೆ ಅಂಜಲಿ. ಈ ರೀತಿ ಪೆದ್ದು ಪೆದ್ದಾಗಿ ತಲೆ ಆಡಿಸುವುದನ್ನು ನಿಲ್ಲಿಸು, ನನಗೆ ತಲೆ ಕೆಡುತ್ತದೆ ಎನ್ನುತ್ತಾನೆ ಸಿದ್ದಾರ್ಥ್. ಸರಿ ಸರ್, ನಾನಿನ್ನು ಹೋಗುತ್ತೇನೆ ಎಂದು ಹೋಗುತ್ತಿರುವವಳನ್ನ ಸಿದ್ದಾರ್ಥ್ ಅವಳ ಕೈ ಹಿಡಿದು ಎಳೆದು ಎರಡೂ ಕೆನ್ನೆಗೆ ಮುತ್ತನ್ನು ಕೊಟ್ಟು, ಎಲಾ ನೀನು ಒಂದು ಮುತ್ತು ಕೊಡು ಎನ್ನುತ್ತಾನೆ. ಅವಳು ನಾಚಿಕೆಯಿಂದ ಅವನ ಕೆನ್ನೆಗೆ ಮುತ್ತು ನೀಡುತ್ತಾಳೆ. ಅಯ್ಯೋ ನಿನ್ನ ಮುತ್ತು ನಿನ್ನ ಹಾಗೆ ಸಪ್ಪೆ, ಹಾಗಲ್ಲ ಮುತ್ತು ಕೊಡುವುದು ಹೀಗೆ ಎಂದು ಅವಳ ಎರಡೂ ಕೆನ್ನೆಗೆ ಇನ್ನೊಂದು ಸಾರಿ ಮುತ್ತು ಕೊಟ್ಟು ಈಗ ಹೋಗು ಎನ್ನುತ್ತಾನೆ ಸಿದ್ದಾರ್ಥ್. ಅವಳು ನಾಚಿಕೆಯಿಂದ ಮುಖವನ್ನು ಕೆಂಪಾಗಿಸಿಕೊಂಡು ತಲೆ ತಗ್ಗಿಸಿಯೇ ಅವನ ಕ್ಯಾಬಿನ್ ನಿಂದ ಹೊರಗೆ ಹೋಗುತ್ತಾಳೆ. ಅವಳ ನಾಚಿದ ಮುಖವನ್ನು ನೋಡಿದ ಸಿದ್ದಾರ್ಥ್, ಮೊದಲನೇ ಸಾರಿ ಮುತ್ತು ಕೊಟ್ಟ ಹಾಗೆ ನಾಚಿಕೊಂಡು ಮುಖ ಕೆಂಪು ಮಾಡಿಕೊಂಡು ಹೋಗುತ್ತಿದ್ದಾಳೆ ಎಂದು ನಗುತ್ತಾನೆ.
ಆಫೀಸ್ಗೆ ಬಂದ ರಮೇಶ್ ಕಣ್ಣುಗಳು ಬೇಡ ಬೇಡವೆಂದರೂ ಚಂಚಲಗಾಗಿ ಹಾರೈಸುತ್ತದೆ. ಆದರೆ ಚಂಚಲ ಆಫೀಸ್ಗೆ ಬಂದಿರುವುದಿಲ್ಲ. ಅವಳಿಗೆ ಏನಾಯಿತು ಇನ್ನೂ ಆಫೀಸ್ಗೆ ಬಂದಿಲ್ಲವಲ್ಲ ಎಂದುಕೊಂಡು ಓ ರಾತ್ರಿ ಮಲಗುವುದು ತಡವಾಗಿದೆಯಲ್ಲ ಅದಕ್ಕೆ ಅಮ್ಮೋರು ಇನ್ನೂ ಎದ್ದಿಲ್ಲವೇನೋ ಎಂದುಕೊಂಡು ತನ್ನ ಕೆಲಸಕ್ಕೆ ನಿಲ್ಲುತ್ತಾನೆ. ಅವಳು ಮಧ್ಯಾಹ್ನವಾದರೂ ಆಫೀಸ್ಗೆ ಬರದಿದ್ದಾಗ ಅವನಿಗೆ ಏನೋ ಒಂಥರ ತಳಮಳ. ಸಿದ್ದಾರ್ಥ್ ಬಳಿ ಹತ್ತಿರ ಕೇಳಿದರೆ ತಪ್ಪಾಗಿ ತಿಳಿಯುತ್ತಾರೆ ಎಂದು ಮುಜುಗರ ಅದಕ್ಕೆ ಏನೂ ಕೇಳದೆ ಇಡೀ ದಿನ ಅವಳನ್ನು ಮಿಸ್ ಮಾಡಿಕೊಂಡೇ ಕೆಲಸ ಮಾಡುತ್ತಾನೆ. ಅವಳಿಂದ ದೂರವಿರಬೇಕು ಬೇರೆ ಬ್ರಾಂಚ್ಗೆ ಕೆಲಸಕ್ಕೆ ಹಾಕಿಸಿಕೊಳ್ಳಬೇಕು ಎಂದು ಯೋಚನೆ ಮಾಡಿಕೊಂಡು ಬಂದ ರಮೇಶ್ಗೆ ಅವಳು ಒಂದು ದಿನ ಕಾಣದಿದ್ದಕ್ಕೆ ಅವನಿಗೆ ತಡೆದುಕೊಳ್ಳುವುದಕ್ಕೆ ಆಗುತ್ತಿಲ್ಲ. ಇನ್ನ ಅವಳಿಂದ ದೂರವಾಗುತ್ತಾನಾ ಇವನು? ಸಂಜೆ ಸಮಯ ಸಿದ್ದಾರ್ಥ್, ಅಂಜಲಿ ಮತ್ತು ರಮೇಶ್ ಮೂವರು ಕೂಡ ತಮ್ಮ ಕೆಲಸವನ್ನು ಮುಗಿಸಿ ಪಾರ್ಕಿಂಗ್ ಏರಿಯಾಗೆ ಬರುತ್ತಾರೆ. ರಮೇಶ್ ಮುಖ ಬಾಡಿರುವುದನ್ನು ನೋಡಿದ ಸಿದ್ದಾರ್ಥ್ ಅಂಜಲಿಗೆ ಬೇಸರವಾಗುತ್ತದೆ. ಅಂಜಲಿ ಸಿದ್ದಾರ್ಥ್ ಬಳಿ ತಿರುಗಿ ಸರ್ ನಾನಿನ್ನು ಹೊರಡುತ್ತೇನೆ ನೀವು ಹುಷಾರು. ರಮೇಶಣ್ಣ ನೀನು ಹುಷಾರಾಗಿ ಮನೆ ತಲುಪು ಎಂದು ಹೇಳಿ ಸರ್ ಚಂಚಲಾಗೆ ನಾನು ಕೇಳುತ್ತಿದ್ದೆ ಎಂದು ಹೇಳಿ. ನಾನು ಅವರ ಫೋನ್ಗೆ ಕಾಲ್ ಮಾಡಿದ್ದೆ ಫೋನ್ ಸ್ವಿಚ್ ಆಫ್ ಬರುತ್ತಿದೆ ಬೇಗ ಹುಷಾರಾಗಿ ಆಫೀಸ್ಗೆ ಬರಲು ಹೇಳಿ ಎಂದು ರಮೇಶ್ನನ್ನು ನೋಡುತ್ತಾ ಹೇಳುತ್ತಾಳೆ ಅಂಜಲಿ. ರಮೇಶ್ ಚಂಚಲಾಗೆ ಹುಷಾರಿಲ್ಲ ಎಂದು ಕೇಳಿದ ತಕ್ಷಣ ಸಿದ್ದಾರ್ಥ್ ಕಡೆ ತಿರುಗಿ ಏನು ಚಂಚಲಾಗೆ ಹುಷಾರಿಲ್ಲವಾ ಏನಾಯಿತು ನಿನ್ನೆ ತಾನೇ ಚೆನ್ನಾಗಿದ್ದರಲ್ಲ ಎಂದು ಕೇಳುತ್ತಾನೆ ಗಾಬರಿಯಿಂದ. ಹೌದು ರಮೇಶ್ ಅವಳಿಗೆ ನಿನ್ನೆ ರಾತ್ರಿಯಿಂದ ತುಂಬಾ ಜ್ವರ ಇದೆ. ಬೆಳಿಗ್ಗೆ ಡಾಕ್ಟರ್ ಬಂದು ನೋಡಿ ಹೋಗಿದ್ದಾರೆ. ಇಂಜೆಕ್ಷನ್ ತೆಗೆದುಕೋ ಎಂದರೆ ತೆಗೆದುಕೊಳ್ಳಲಿಲ್ಲ. ಬರೀ ಮಾತ್ರೆ ಕೊಡಿ ಎಂದು ಬರೀ ಮಾತ್ರೆಯನ್ನು ನುಂಗಿದ್ದಾಳೆ. ಜ್ವರದ ತಾಪ ಹೆಚ್ಚಾಗಿರುವುದರಿಂದ ಬರೀ ಮಾತ್ರೆಯಿಂದ ಜ್ವರ ಎಲ್ಲಿ ಹೋಗುತ್ತದೆ.
ಅವಳಿಗೆ ಎಷ್ಟು ಹೇಳಿದರೂ ಅಷ್ಟೇ ಇಂಜೆಕ್ಷನ್ ಎಂದರೆ ಅವಳಿಗೆ ತುಂಬಾ ಭಯ. ಪಾಪ ಜ್ವರ ಇನ್ನು ಕಡಿಮೆಯಾಗುವುದಕ್ಕೆ ಇನ್ನು ಎರಡು ಮೂರು ದಿನ ಬೇಕೇನೋ ಅವಳನ್ನು ನೋಡುವುದಕ್ಕೆ ಆಗುತ್ತಿಲ್ಲ ಎಂದು ಹೇಳುತ್ತಾ ಮನಸ್ಸಿನಲ್ಲಿಯೇ ನಗುತ್ತಾನೆ ಸಿದ್ದಾರ್ಥ್. ಅಯ್ಯೋ ಅವರೇನು ಚಿಕ್ಕ ಹುಡುಗಿಯಾ ಇಂಜೆಕ್ಷನ್ಗೆ ಹೆದರುವುದಕ್ಕೆ. ನೀವು ಅವಳಿಗೆ ಬಲವಂತದಿಂದ ಇಂಜೆಕ್ಷನ್ ಕೊಡಿಸಬೇಕಾಗಿತ್ತು. ಒಂದು ಕ್ಷಣ ನೋವಾಗುತ್ತದೆ ಅಷ್ಟೇ. ಇನ್ನು ಎರಡು ಮೂರು ದಿನ ಹೇಗೆ ಜ್ವರವನ್ನು ತಡೆದುಕೊಳ್ಳುತ್ತಾರೆ. ನೀವು ಅವಳು ಬೇಡ ಎಂದಾಕ್ಷಣ ಸುಮ್ಮನಾದದ್ದು ತಪ್ಪು ಎಂದು ಬೇಸರದಿಂದ ಹೇಳುತ್ತಾನೆ ರಮೇಶ್. ನಾವು ಎಷ್ಟು ಹೇಳಿದರೂ ಅವಳು ಕೇಳುವುದಿಲ್ಲ ರಮೇಶ್. ಡಾಕ್ಟರಿಗೆ ಜೋರು ಮಾಡುತ್ತಾಳೆ. ಅದು ಬಿಡು ಸರಿಯಾಗಿ ಊಟ ಕೂಡ ಮಾಡು ಎಂದರೂ ಮಾಡುವುದಿಲ್ಲ. ಮತ್ತೆ ಹೇಗೆ ಜ್ವರ ಕಡಿಮೆಯಾಗುತ್ತದೆ ಎಂದು ಬೇಕೆಂದೇ ರಮೇಶ್ನನ್ನು ಕಾಡಿಸಲು ಹೇಳುತ್ತಾನೆ ಸಿದ್ದಾರ್ಥ್. ರಮೇಶ್ ಸಪ್ಪೆ ಮುಖ ಮಾಡಿಕೊಂಡು ಸರಿ ಸರ್ ನಾನು ಬರುತ್ತೇನೆ. ಅಂಜಲಿ ನಾನು ಬರುತ್ತೇನೆ ನೀನು ಹುಷಾರಾಗಿ ಪಿಜಿ ತಲುಪು ಎಂದು ಹೇಳಿ ತನ್ನ ಗಾಡಿ ತೆಗೆದುಕೊಂಡು ಹೋಗುತ್ತಾನೆ ರಮೇಶ್. ಅಂಜಲಿ ರಮೇಶ್ ಹೋಗುವುದನ್ನು ನೋಡುತ್ತಾ ಪಾಪ ಅಲ್ವಾ ಸರ್ ರಮೇಶಣ್ಣ ಮುಖ ಸಪ್ಪೆ ಮಾಡಿಕೊಂಡು ಹೋದರು ಎಂದು ಹೇಳುತ್ತಾಳೆ.
ಚಂಚಲಾಗಿಂತ ರಮೇಶ್ ಚಂಚಲಳನ್ನು ತುಂಬಾ ಪ್ರೀತಿ ಮಾಡುತ್ತಿದ್ದಾನೆ. ಆದರೆ ಹೇಳಿಕೊಳ್ಳಲು ಹಿಂಸೆ ಪಡುತ್ತಿದ್ದಾನೆ ಅಷ್ಟೇ. ಪ್ರೀತಿಸುತ್ತಿರುವ ಹುಡುಗಿಗೆ ಹುಷಾರಿಲ್ಲ ಎಂದು ಕೇಳಿದ ತಕ್ಷಣ ಅವನ ಹೃದಯ ಎಷ್ಟು ಒದ್ದಾಡುತ್ತಿದೆ ನೋಡು. ಆದರೆ ಅದನ್ನು ಒಪ್ಪಿಕೊಳ್ಳದೆ ಅವಳಿಂದ ದೂರವಾಗಲು ನೋಡುತ್ತಿದ್ದಾನೆ. ಅವನಿಗೂ ಗೊತ್ತಾಗಲಿ ಸುಮ್ಮನಿರು ನನಗೆ ಚಂಚಲಳನ್ನು ಬಿಟ್ಟು ಇರುವುದಕ್ಕೆ ಆಗುವುದಿಲ್ಲ ಎಂದು. ಆಗ ಅವನೇ ಅವನ ಪ್ರೀತಿಯನ್ನು ಒಪ್ಪಿಕೊಳ್ಳುತ್ತಾನೆ ಎಂದು ಹೇಳುತ್ತಾನೆ ಸಿದ್ದಾರ್ಥ್. ಸರಿ ಸರ್, ನಾನು ನಾಳೆ ಹೇಗೋ ಬರುತ್ತೀನಲ್ಲ ಆಗ ಚಂಚಲಳನ್ನು ನೋಡುತ್ತೇನೆ ಎಂದು ಹೇಳುತ್ತಾಳೆ ಅಂಜಲಿ. ಈ ನಿನ್ನ ಡಬ್ಬಾ ಸ್ಕೂಟರ್ ತರದಿದ್ದರೆ ದಿನಾ ಬೆಳಿಗ್ಗೆ ನಾನೇ ನಿನ್ನನ್ನು ಕರೆದುಕೊಂಡು ಬಂದು ಮತ್ತೆ ನಾನೇ ಬಿಡುತ್ತಿದ್ದೆ. ಅದನ್ನು ನೀನು ಕೇಳುವುದಿಲ್ಲವಲ್ಲ ಎಂದು ಸಿಡುಕುತ್ತಾನೆ ಸಿದ್ದಾರ್ಥ್. ಪರವಾಗಿಲ್ಲ ಸರ್, ನಾನೇ ಹೋಗುತ್ತೇನೆ. ನಾವು ಜೋಡಿಯಾಗಿ ಓಡಾಡುವುದನ್ನು ಬೇರೆಯವರು ನೋಡಿದರೆ ತಪ್ಪಾಗಿ ತಿಳಿಯುತ್ತಾರೆ ಎಂದು ಹೇಳುತ್ತಾಳೆ ಅಂಜಲಿ. ಇದೊಂದು ಹೇಳಿ ಯಾವಾಗಲೂ ನನ್ನ ಬಾಯಿ ಮುಚ್ಚಿಸುತ್ತೀಯ. ಸರಿ, ಹುಷಾರಾಗಿ ಹೋಗು, ಪಿಜಿ ತಲುಪಿದ ತಕ್ಷಣ ನನಗೆ ಫೋನ್ ಮಾಡಿ ಹೇಳು ಎಂದು ಹೇಳಿ ಅವಳು ಗಾಡಿ ತೆಗೆದುಕೊಂಡು ಹೋಗುವ ತನಕ ಅಲ್ಲೇ ಇದ್ದು ನಂತರ ಸಿದ್ದಾರ್ಥ್ ಹೋಗುತ್ತಾನೆ. ಮನೆಗೆ ಬಂದ ರಮೇಶ್ಗೆ ಏನೋ ಸಂಕಟ. ಅವಳಿಗೆ ಹುಷಾರಿಲ್ಲ ಎಂದು ಕೇಳಿದ ತಕ್ಷಣ ಅವನ ಮನಸ್ಸು ತುಂಬಾ ಒದ್ದಾಡುತ್ತಿದೆ. ಅವಳಿಗೆ ಫೋನ್ ಮಾಡಿ ಮಾಡಿ ಸಾಕಾದವನು ಹಾಳಾದವಳು ಫೋನ್ ಕೂಡ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾಳೆ ಹೇಗಿದ್ದಾಳೋ ಏನೋ ಫೋನ್ ಮಾಡಿ ಕೇಳೋಣವೆಂದರೆ ಆಗುತ್ತಿಲ್ಲ ನನ್ನ ಜೀವ ತಿನ್ನುವುದಕ್ಕೆ ಬಂದಿ ಕೂತಿದ್ದಾಳೆ ನನ್ನ ಹೃದಯದಲ್ಲಿ ಎಂದು ಗೊಣಗುತ್ತಾನೆ. ಸಿದ್ದಾರ್ಥ್ ಮನೆಗೆ ಬಂದ ತಕ್ಷಣ ಚಂಚಲಾ ರೂಮಿಗೆ ಹೋಗಿ ಹುಷಾರಾಗಿದ್ದಾಳಾ ಎಂದು ನೋಡಿ.
ಹೊರಗೆ ಹೋಗುವ ಮುನ್ನ ಅವಳ ಸ್ವಿಚ್ ಆಫ್ ಆಗಿದ್ದ ಫೋನನ್ನು ಚಾರ್ಜ್ ಮಾಡಿ ಅವಳ ಪಕ್ಕದಲ್ಲೇ ಇರಿಸಿ ಬಂದ. ಕಾರಣ ಅವನಿಗೂ ಗೊತ್ತಿತ್ತು ಚಂಚಲಾಗೆ ರಮೇಶ್ ಕಾಲ್ ಮಾಡುತ್ತಿರುತ್ತಾನೆ ಎಂದು. ಈ ಬಾರಿ ರಮೇಶ್ ಕಾಲ್ ಮಾಡಿದಾಗ ಚಂಚಲಾ ಫೋನ್ ರಿಂಗ್ ಆಗಿದ್ದು ಅವನಿಗೆ ಖುಷಿ ಕೊಟ್ಟಿತು. ಆದರೆ ಚಂಚಲಾ ನಿದಿರೆಯ ಮಂಪರಿನಲ್ಲಿ ಅವನ ಫೋನನ್ನು ರಿಸೀವ್ ಮಾಡುವುದಿಲ್ಲ. ರಮೇಶ್ ಬೈದುಕೊಂಡೇ ಇನ್ನೆರಡು ಸಾರಿ ಟ್ರೈ ಮಾಡುತ್ತಾನೆ. ನಾಲ್ಕನೇ ಬಾರಿ ಫೋನ್ ರಿಂಗಾದಾಗ ಆಯಾಸದಿಂದಲೇ ಫೋನ್ ರಿಸೀವ್ ಮಾಡುತ್ತಾಳೆ ಚಂಚಲಾ. ಫೋನ್ ರಿಸೀವ್ ಮಾಡುತ್ತಿದ್ದಂತೆಯೇ ರಮೇಶ್ ನಿನಗೇನು ಬುದ್ಧಿ ಇಲ್ಲವಾ? ಫೋನ್ ಯಾಕೆ ಸ್ವಿಚ್ ಆಫ್ ಮಾಡಿಕೊಂಡಿದ್ದೀಯಾ? ನಾನು ಎಷ್ಟು ಹೊತ್ತಿನಿಂದ ನಿನಗೆ ಫೋನ್ ಮಾಡುತ್ತಿದ್ದೇನೆ ಗೊತ್ತಾ? ಈಗ ಸ್ವಿಚ್ ಆನ್ ಮಾಡಿದ್ದೀಯಾ. ಫೋನ್ ರಿಸೀವ್ ಮಾಡುವುದಕ್ಕೆ ನಿನಗೆ ಕಷ್ಟ. ನಿನಗೆ ಹುಷಾರಿಲ್ಲ ಎಂದು ಕೇಳಿದಾಕ್ಷಣದಿಂದ ಎಷ್ಟು ಒದ್ದಾಡಿದ್ದೀನಿ ಗೊತ್ತಾ? ರಾಕ್ಷಸಿ ಕಣೆ ನೀನು, ದೊಡ್ಡ ರಾಕ್ಷಸಿ.
ಅಲ್ಲಿ ನಿನಗೆ ಏನಾಯಿತೋ ಏನೋ ಎಂಬ ಗಾಬರಿಯಲ್ಲಿ ನಾನು ಇಲ್ಲಿ ಒದ್ದಾಡುತ್ತಿದ್ದೇನೆ. ನೀನು ಅಲ್ಲಿ ಆರಾಮಾಗಿ ಮಲಗಿದ್ದೀಯಾ ಎಂದು ಒಂದೇ ಸಮನೆ ಅವಳಿಗೂ ಮಾತಿಗೆ ಸಮಯ ಕೊಡದೆ ಬೈಯುತ್ತಿದ್ದಾನೆ ರಮೇಶ್.
ಚಂಚಲ ರಮೇಶ್ನ ಧ್ವನಿ ಕೇಳುತ್ತಿದ್ದಂತೆಯೇ ಎದ್ದು ಕೂತು ಅಯ್ಯೋ ನನ್ನ ಮುದ್ದು ನನಗೆ ಕಾಲ್ ಮಾಡಿದ್ದೀಯಾ? ನನಗೆ ನಂಬೋದಕ್ಕೆ ಆಗುತ್ತಿಲ್ಲ. ನನಗೆ ತುಂಬಾ ಖುಷಿಯಾಗುತ್ತಿದೆ. ಆಫೀಸ್ನಲ್ಲಿ ನನ್ನನ್ನು ಮಿಸ್ ಮಾಡಿಕೊಂಡ ಮುದ್ದು, I love you ಮುದ್ದು, I love you ಎಂದು ಅವಳು ಕೂಡ ಒಂದೇ ಸಮನೆ ಮಾತನಾಡುತ್ತಿದ್ದಾಳೆ. ಹೇ ಇಡಿಯಟ್, ನಾನೇನು ಮಾತನಾಡುತ್ತಿದ್ದೀನಿ ನೀನೇನು ಮಾತನಾಡುತ್ತಿದ್ದೀಯಾ, ಜ್ವರದಿಂದ ತಲೆ ಕೆಟ್ಟಿದೆಯಾ ಹೇಗೆ ನಿಂಗೆ ಎನ್ನುತ್ತಾನೆ ರಮೇಶ್. ನನ್ನ ತಲೆ ಕೆಡಿಸಿರುವುದು ನೀನೇ ಎಂದು ಸುಸ್ತಿನಲ್ಲಿಯೇ ನಗುತ್ತಾಳೆ ಚಂಚಲ. ನೀನು ಈಗ ನನ್ನ ಎದುರು ಇರಬೇಕಾಗಿತ್ತು, ನಾಲ್ಕು ಬಾರಿಸುತ್ತಿದ್ದೆ ಇಡಿಯಟ್ ಎಂದು ರಮೇಶ್ ಬೈಯುತ್ತಿದ್ದರೆ, ನೀವು ನಾಲ್ಕು ಬಾರಿಸಿದ್ದಕ್ಕೆ ನನಗೆ ಜ್ವರ ಬಂದಿರುವುದು ಎನ್ನುತ್ತಾಳೆ ಚಂಚಲ. ಅವಳ ಧ್ವನಿ ಕೇಳುತ್ತಿದ್ದಂತೆಯೇ ರಮೇಶ್ ಮೂಕನಾಗಿಬಿಡುತ್ತಾನೆ. ಚಂಚಲ ರಮೇಶ್ ಸುಮ್ಮನಾಗಿದ್ದು ಗಮನಿಸಿ ನನಗೆ ಮಾತನಾಡುವುದಕ್ಕೆ ಆಗುತ್ತಿಲ್ಲ, ತುಂಬಾ ಸುಸ್ತಾದಂತಾಗುತ್ತಿದೆ ಎಂದು ಮೆತ್ತಗೆ ಹೇಳುತ್ತಾಳೆ. ರಮೇಶ್ಗೆ ಈಗ ವಾಸ್ತವ ಅರಿವಾಗುತ್ತದೆ. ಥೂ ನಾನೆಂಥ ಕೆಲಸ ಮಾಡಿದೆ, ಮೊದಲೇ ನಾನು ಹೊಡೆದಿದ್ದರಿಂದ ಜ್ವರ ಬಂದಿದೆ, ಮತ್ತೆ ನಾನು ಫೋನ್ ಮಾಡಿ ಒಂದೇ ಸಮನೆ ಬೈಯುತ್ತಿದ್ದೇನೆ ಎಂದು ಸಾರಿ ಚಂಚಲ, ಅದು ನೀನು ಫೋನ್ ರಿಸೀವ್ ಮಾಡಲಿಲ್ಲವಲ್ಲ, ಅದಕ್ಕೆ ಗಾಬರಿಯಲ್ಲಿ ಏನೇನೋ ಅಂದುಬಿಟ್ಟೆ, ಬೇಜಾರು ಮಾಡಿಕೊಳ್ಳಬೇಡ. ಈಗ ಹೇಗಿದ್ದೀಯಾ, ಊಟ ಆಯ್ತಾ, ಮಾತ್ರೆ ತಗೊಂಡಾ, ಇನ್ನೂ ಸುಸ್ತು ಇದೆಯಾ ಎಂದು ಕಾಳಜಿಯಿಂದ ಕೇಳುತ್ತಾನೆ ರಮೇಶ್. ಚಂಚಲ ತನ್ನ ಹುಡುಗ ತನಗೇ ಕಾಲ್ ಮಾಡಿ ಯೋಗಕ್ಷೇಮ ವಿಚಾರಿಸಿಕೊಳ್ಳುತ್ತಿರುವುದರಿಂದ ಅವಳಿಗೆ ಸುಸ್ತೆಲ್ಲ ಮಾಯವಾದಂತಾಗಿತ್ತು ಈಗ. ಯಾರು ಹೇಳಿದ್ದು ನನಗೆ ಹುಷಾರಿಲ್ಲ ಎಂದು, ನೀವು ನನ್ನನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿರುವ ಹಾಗಿದೆ ಎಂದು ಮುದ್ದಾಗಿ ಕೇಳುತ್ತಾಳೆ ಚಂಚಲ. ಅದು ನಿನಗೆ ಹುಷಾರಿಲ್ಲ ಎಂದು ಸಿದ್ದಾರ್ಥ್ ಸರ್ ಹೇಳಿದ್ರು, ಈಗ ಹುಷಾರಾಗಿದ್ದೀಯಾ ಎಂದು ಮತ್ತೆ ಮೃದುವಾಗಿ ಕೇಳುತ್ತಾನೆ ರಮೇಶ್. ನನಗೆ ಇನ್ನೂ ಜ್ವರ ಕಡಿಮೆಯಾಗಿಲ್ಲ. ಆದರೆ ನನಗೆ ತುಂಬಾ ಬೇಜಾರಾಗುತ್ತಿರುವ ವಿಷಯವೆಂದರೆ ನಿನ್ನೆ ರಾತ್ರಿ ನೀನು ತಿನ್ನಿಸಿದ ಊಟವನ್ನು ಮನೆಗೆ ಬಂದು ವಾಮಿಟ್ ಮಾಡಿಬಿಟ್ಟೆ. ಮೊದಲ ಸಾರಿ ನೀನೇ ನನಗೆ ಕೈತುತ್ತು ತಿನ್ನಿಸಿದೆ, ಎಷ್ಟು ಖುಷಿಯಾಗಿತ್ತು ಗೊತ್ತಾ, ಆದರೆ ಜ್ವರದ ತಾಪದಿಂದ ಎಲ್ಲವನ್ನೂ ವಾಮಿಟ್ ಮಾಡಿಬಿಟ್ಟೆ. ಅದೇ ನನಗೆ ತುಂಬಾ ಬೇಜಾರಾಗುತ್ತಿರುವುದು. ನನಗೆ ನನ್ನ ಅಮ್ಮ ಬಿಟ್ಟರೆ ನಂತರ ನೀನೇ ನನಗೆ ಕೈತುತ್ತು ತಿನ್ನಿಸಿರುವುದು. ನೀನು ನನ್ನ ಮೇಲೆ ಕೋಪದಲ್ಲಿದ್ದರೂ ನನಗೆ ಕಾಳಜಿ ತೋರಿಸಿದ್ದೆ ಗೊತ್ತಾ, ನಿನ್ನ ಅದೇ ರೀತಿ ಗುಣಗಳೇ ನನಗೆ ನಿನ್ನನ್ನು ಪ್ರೀತಿ ಮಾಡಲು ಪ್ರೇರಣೆ ಕೊಟ್ಟಿದ್ದು. ನಾನು ಸ್ವಲ್ಪ ಹಠವಾದಿ, ಮುಂಗೋಪಿ, ಕೋಪದಲ್ಲಿ ಏನು ಮಾತನಾಡುತ್ತೀನಿ ಎಂದು ಗೊತ್ತೇ ಇರುವುದಿಲ್ಲ. ಅವೆಲ್ಲ ನನ್ನ ಹುಟ್ಟುಗುಣ. ನಾನೇನು ಮಾಡಲಿ, ಬದಲಾಯಿಸಿಕೊಳ್ಳುತ್ತೇನೆ ಈ ನನ್ನ ಕೆಟ್ಟ ಗುಣಗಳನ್ನು. ಆದರೆ ಪ್ಲೀಸ್ ನನ್ನನ್ನು ಪ್ರೀತಿ ಮಾಡುವುದಿಲ್ಲ, ನನ್ನನ್ನು ಒಪ್ಪಿಕೊಳ್ಳುವುದಿಲ್ಲ ಎಂದು ನೀನು ಮಾತ್ರ ಹಠ ಮಾಡಬೇಡ.
ನಿನ್ನೆ ನೀನು ನನಗೆ ತಿನ್ನಿಸಿದೆಯಲ್ಲ ಆ ಕೈತುತ್ತನ್ನು ದಿನಾ ತಿನ್ನಬೇಕೆಂದು ಬಯಸುತ್ತೇನೆ. ನಿನ್ನೆ ನೀನು ಕೊಟ್ಟ ಮೊದಲನೆಯ ಪ್ರೀತಿಯ ಕೈತುತ್ತನ್ನು ವಾಮಿಟ್ ಮಾಡಿದ್ದ ಬೇಜಾರಿನಿಂದಲೇ ನನಗೆ ಇನ್ನೂ ಜ್ವರ ಕಮ್ಮಿಯಾಗಿಲ್ಲ ಗೊತ್ತಾ ಎನ್ನುತ್ತಾಳೆ ಚಂಚಲ. ನನಗೆ ಜ್ವರ, ತುಂಬಾ ಸುಸ್ತು, ಮಾತನಾಡುವುದಕ್ಕೆ ಆಗುತ್ತಿಲ್ಲ ಎಂದವಳು ಒಂದು ದೊಡ್ಡ ಭಾಷಣವನ್ನೇ ಮಾಡಿದಳು ಚಂಚಲ. ಅವನ ಒಂದೇ ಒಂದು ಕೈತುತ್ತು ಅವಳಿಗೆ ಎಷ್ಟು ಮುಖ್ಯ ಎಂದು ಅವನಿಗೆ ವಿವರಿಸಿ ತಿಳಿಸಿದಳು ಹುಡುಗಿ. ಅದರಲ್ಲೇ ಗೊತ್ತಾಗುತ್ತದೆ ಚಂಚಲ ರಮೇಶ್ನನ್ನು ಎಷ್ಟು ಪ್ರೀತಿಸುತ್ತಿದ್ದಾಳೆ ಎಂದು. ಇಷ್ಟು ಪ್ರೀತಿಸುವ ಹುಡುಗಿ ರಮೇಶ್ ಹೇಳಿದರೆ ಸುಲಭವಾಗಿ ಅವನನ್ನು ಬಿಟ್ಟು ಬಿಡುತ್ತಾಳಾ? ಮೊದಲೇ ಹಠವಾದಿ ಅವನನ್ನು ಪಡೆಯಲು ಏನು ಮಾಡುತ್ತಾಳೋ ಏನೋ ಮುಂದಿನ ಕಥೆಯಲ್ಲಿ ಹೇಳುತ್ತೇನೆ.
ಅವಳು ನಿನ್ನ ಮೊದಲ ಕೈತುತ್ತನ್ನು ವಾಮಿಟ್ ಮಾಡಿಕೊಂಡೆ ಎಂದು ಬೇಸರದಿಂದ ಹೇಳಿದ್ದು ಅವನಿಗೂ ಬೇಸರವಾಯಿತು. ಮರುಕ್ಷಣವೇ ಜ್ವರ ಇನ್ನೂ ಇದೆ ಎಂದಿದ್ದು ನೆನಪಿಸಿಕೊಂಡು ಜ್ವರಕ್ಕೆ ಇಂಜೆಕ್ಷನ್ ತೆಗೆದುಕೊಂಡ್ರೆ ತಾನೇ ಕಡಿಮೆಯಾಗುವುದು ಎಂದು ರೇಗುತ್ತಾನೆ. ನನಗೆ ಇಂಜೆಕ್ಷನ್ ಎಂದರೆ ಭಯ, ಬೇಕಾದರೆ ಎಷ್ಟು ಮಾತ್ರೆಯನ್ನಾದರೂ ನುಂಗುತ್ತೇನೆ, ಇಂಜೆಕ್ಷನ್ ಬೇಡ ಎನ್ನುತ್ತಾಳೆ ಚಂಚಲ. ನೋಡು ಚಿಕ್ಕ ಮಕ್ಕಳ ಹಾಗೆ ಹಠ ಮಾಡಬೇಡ, ಜ್ವರ ಜಾಸ್ತಿ ಇದೆ ಎನ್ನುತ್ತೀಯ, ಇಂಜೆಕ್ಷನ್ ತೆಗೆದುಕೊಳ್ಳದೆ ಜ್ವರ ವಾಸಿಯಾಗುವುದಿಲ್ಲ, ಸುಮ್ಮನೆ ಡಾಕ್ಟರನ್ನು ಕರೆಸಿ ಒಂದು ಇಂಜೆಕ್ಷನ್ ತೆಗೆದುಕೋ ಎನ್ನುತ್ತಾನೆ ರಮೇಶ್. ಚಂಚಲ ಏನೋ ಯೋಚನೆ ಮಾಡಿ ಆಯ್ತು ನಾನು ಇಂಜೆಕ್ಷನ್ ತೆಗೆದುಕೊಳ್ಳುತ್ತೇನೆ, ಈಗ ಹೇಳಿ ನೀವು ಆಫೀಸಿನಲ್ಲಿ ನನ್ನ ಮಿಸ್ ಮಾಡಿಕೊಂಡಿದ್ದೀರಾ ಎನ್ನುತ್ತಾಳೆ ಚಂಚಲ. ರಮೇಶ್ ತಡವರಿಸುತ್ತಾ ನಾನೇನು ನಿನ್ನನ್ನು ಮಿಸ್ ಮಾಡಿಕೊಳ್ಳಲಿಲ್ಲ.
ನಾನು ಹೊಡೆದರಿಂದ ನಿನಗೆ ಜ್ವರ ಬಂದಿತು ಎಂದು ಅಂಜಲಿ ಹೇಳಿದಳು. ಅದಕ್ಕೆ ನಿನಗೆ ಫೋನ್ ಮಾಡಿ ವಿಚಾರಿಸಿಕೊಳ್ಳುತ್ತಿದ್ದೇನೆ ಅಷ್ಟೇ. ನೀನು ಅದನ್ನೇ ಬೇರೆ ಅರ್ಥದಲ್ಲಿ ಕಲ್ಪಿಸಿಕೊಳ್ಳಬೇಡ ಎನ್ನುತ್ತಾನೆ ರಮೇಶ್. ಚಂಚಲ ಕೋಪದಿಂದ I hate you. ನನಗೆ ಗೊತ್ತು ನೀನು ನನ್ನನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದೀಯಾ ಎಂದು, ಸುಮ್ಮನೆ ಸುಳ್ಳು ಹೇಳುತ್ತಿದ್ದೀಯಾ. ನನಗೆ ತುಂಬಾ ಸುಸ್ತಾಗುತ್ತಿದೆ, ನಿನ್ನ ಜೊತೆ ಮಾತನಾಡುವುದಕ್ಕೆ ಆಗುತ್ತಿಲ್ಲ, ಕಾಲ್ ಕಟ್ ಮಾಡುತ್ತೇನೆ ಎಂದು ಮುನಿಸಿನಲ್ಲಿಯೇ ಹೇಳುತ್ತಾಳೆ. ಅವಳು ಎಲ್ಲಿ ಕಾಲ್ ಕಟ್ ಮಾಡಿಬಿಡುವಳೋ ಎಂದು ಸಾರಿ ಚಂಚಲ, ನಾನು ನಿನಗೆ ಹೊಡೆಯಬಾರದಾಗಿತ್ತು. ಕೋಪದ ಕೈಗೆ ಬುದ್ಧಿ ಕೊಟ್ಟು ಹೊಡೆದು ಬಿಟ್ಟೆ, ಸಾರಿ ಎನ್ನುತ್ತಾನೆ ರಮೇಶ್. ಪರವಾಗಿಲ್ಲ ಬಿಡಿ, ನಾನು ಮಾತನಾಡಿದ ಮಾತು ಹಾಗಿತ್ತು ಎನ್ನುತ್ತಾಳೆ. ಸರಿ, ಇನ್ನು ಮೇಲೆ ಆ ರೀತಿ ಮಾತುಗಳನ್ನು ಆಡಬಾರದು, ಈಗ ಊಟ ಮಾಡಿದಾ ಹೇಳು ಎನ್ನುತ್ತಾನೆ ರಮೇಶ್. ಇಲ್ಲ, ನನಗೆ ಊಟ ಸೇರುತ್ತಿಲ್ಲ ಎನ್ನುತ್ತಾಳೆ ಚಂಚಲ. ಪ್ಲೀಸ್ ಸ್ವಲ್ಪ ಊಟ ಮಾಡಿ ಮಲಗು, ನಾಳೆ ಜ್ವರ ಕಡಿಮೆಯಾಗಿಲ್ಲವೆಂದರೆ ಒಂದು ಇಂಜೆಕ್ಷನ್ ತೆಗೆದುಕೋ ಎನ್ನುತ್ತಾನೆ ರಮೇಶ್. ಇಲ್ಲ ಇಲ್ಲ, ನಾನಂತೂ ಇಂಜೆಕ್ಷನ್ ತೆಗೆದುಕೊಳ್ಳುವುದಿಲ್ಲ, ಅದನ್ನು ಬಿಟ್ಟು ಬೇರೆ ಏನಾದರೂ ಹೇಳಿ ಮಾಡುತ್ತೇನೆ ಎನ್ನುತ್ತಾಳೆ ಚಂಚಲ. ಸರಿ, ಊಟ ಮಾಡಿ ಮಾತ್ರೆ ತೆಗೆದುಕೋ ಎನ್ನುತ್ತಾನೆ. ನನಗೆ ಸುಸ್ತು, ಊಟ ಮಾಡುವುದಕ್ಕೆ ಆಗುತ್ತಿಲ್ಲ ಎನ್ನುತ್ತಾಳೆ ಚಂಚಲ.
ಇಷ್ಟು ಹೊತ್ತು ತಾಳ್ಮೆಯಿಂದ ಮಾತನಾಡುತ್ತಿದ್ದ ರಮೇಶ್ ಒಮ್ಮೆಲೆ ಕೋಪದಿಂದ ಇತ್ತ ಇಂಜೆಕ್ಷನ್ ತೆಗೆದುಕೊಳ್ಳುವುದಿಲ್ಲ, ಇತ್ತ ಊಟ ಮಾಡುವುದಿಲ್ಲವೆಂದರೆ ಜ್ವರ ಹೇಗೆ ಕಡಿಮೆಯಾಗುತ್ತದೆ? ಸುಮ್ಮನೆ ಊಟ ಮಾಡು ಎಂದು ಗದರುತ್ತಾನೆ. ಚಂಚಲ ಅವನ ಗದರುವಿಕೆಗೆ ಹೆದರದೆ ನೀನೇ ಬಂದು ಊಟ ಮಾಡಿಸು, ಆಗ ಊಟ ಮಾಡುತ್ತೇನೆ ಎನ್ನುತ್ತಾಳೆ. ಏನು ತಮಾಷೆ ಮಾಡುತ್ತಿದ್ದೀಯಾ? ನಾನು ನಿಮ್ಮ ಮನೆಗೆ ಬಂದು ನಿನಗೆ ಊಟ ಮಾಡಿಸಿದರೆ ನಿಮ್ಮ ಮನೆಯಲ್ಲಿ ನನ್ನ ಬಗ್ಗೆ ಏನೆಂದುಕೊಳ್ಳುವುದಿಲ್ಲ ಎಂದು ಮತ್ತೆ ರೇಗುತ್ತಾನೆ ರಮೇಶ್. ಚಂಚಲ ಹಠಕ್ಕೆ ಬಿದ್ದ ಹಾಗೆ ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಹೊಡೆದು ಜ್ವರ ಬರಿಸಿದವರು ನೀವೇ ಬಂದು ನನಗೆ ಊಟ ಮಾಡಿಸಿ, ಇಲ್ಲವೆಂದರೆ ನನಗೆ ಊಟವೇ ಬೇಡ, ನಾನು ಹೀಗೆ ಸಾಯುತ್ತೇನೆ ಎನ್ನುತ್ತಾಳೆ. ಚಂಚಲ ಸಾವಿನ ಬಗ್ಗೆ ಮಾತನಾಡಿದ್ದಕ್ಕೆ ರಮೇಶ್ ಕೋಪದಿಂದ ಶಟ್ ಅಪ್ ಇಡಿಯಟ್, ಏನು ಮಾತನಾಡಬೇಕು ಎಂದು ಗೊತ್ತಾಗುವುದಿಲ್ಲವೇ, ನನ್ನ ಎದುರಿಗೆ ಇರಬೇಕಾಗಿತ್ತು ನೀನು, ತೆಪ್ಪಗೆ ಊಟ ಮಾಡಿ ಮಲಗು ಎಂದು ಹಲ್ಲು ಕಡಿಯುತ್ತಾ ಹೇಳುತ್ತಾನೆ ರಮೇಶ್. I hate you, ನನಗೆ ಬೈಯುತ್ತೀಯಾ, ನಿನ್ನ ಜೊತೆ ನಾನು ಮಾತನಾಡುವುದಿಲ್ಲ ಎಂದು ಕಾಲ್ ಕಟ್ ಮಾಡುತ್ತಾಳೆ ಚಂಚಲ. ರಮೇಶ್ ಮತ್ತೆ ಟ್ರೈ ಮಾಡುತ್ತಾನೆ. ಚಂಚಲ ಫೋನ್ ಸ್ವಿಚ್ ಆಫ್ ಮಾಡಿ ಮಲಗಿರುತ್ತಾಳೆ. ಹಾಳಾದವಳು ಯಾವಾಗಲೂ ಏನಾದರೊಂದು ಮಾತನಾಡಿ ಕೋಪ ಬರಿಸುತ್ತಾಳೆ, ಏನಾದರೂ ಮಾಡಿಕೊಳ್ಳಲಿ, ನಾನು ಮಲಗುತ್ತೇನೆ ಎಂದು ಅಂದು ಅವಳು ತಬ್ಬಿದ ಗೊಂಬೆಯನ್ನು ತಬ್ಬಿ ಮಲಗುತ್ತಾನೆ. ಚಂಚಲ ಫೋನ್ ಕಟ್ ಮಾಡಿ ಮುಕ್ಕಾಲು ಗಂಟೆಗೆ ಬಾಯಾರಿಕೆಯಾಗಿ ನೀರು ಕುಡಿಯಲು ಕಣ್ಣು ತೆರೆಯುತ್ತಾಳೆ. ಅವಳ ಮುಂದೆ ರಮೇಶ್ ಅವಳ ಕೈ ಹಿಡಿದು ಕುಳಿತು ಅವಳನ್ನೇ ನೋಡುತ್ತಿರುತ್ತಾನೆ. ಚಂಚಲ ಮುದ್ದಾಗಿ ನಕ್ಕು ಏಯ್ ಯಾಕೆ ಅಲ್ಲಿ ಕುಳಿತಿದ್ದೀಯಾ, ಯಾವಾಗಲೂ ನೀನು ನನ್ನ ಪಕ್ಕದಲ್ಲೇ ತಾನೇ ಮಲಗುತ್ತಿದ್ದುದು ಎಂದು ಅವನ ಕೈಯನ್ನು ಜೋರಾಗಿ ಎಳೆಯುತ್ತಿರುತ್ತಾಳೆ. ಅವಳ ಮಾತಿಗೆ ಒಮ್ಮೆಲೆ ಗಾಬರಿಯಾದ ರಮೇಶ್ ಅಯ್ಯೋ ರಾಕ್ಷಸಿ, ಯಾರಾದರೂ ನಿನ್ನ ಮಾತನ್ನು ಕೇಳಿಸಿಕೊಂಡರೆ ನನ್ನ ಬಗ್ಗೆ ಏನೆಂದುಕೊಳ್ಳುವುದಿಲ್ಲ, ನಾನು ಯಾವಾಗ ನಿನ್ನ ಜೊತೆ ಮಲಗುತ್ತಿದ್ದೆ ಎಂದು ಗಾಬರಿಯಲ್ಲಿ ಹೇಳುತ್ತಾ ತನ್ನ ಕೈ ಬಿಡಿಸಿಕೊಳ್ಳುತ್ತಾನೆ. ಈಗ ಗಾಬರಿಯಾಗಬೇಕಾಗಿರುವುದು ಚಂಚಲಾಗೆ. ಗಾಬರಿಯಿಂದ ಎದ್ದ ಚಂಚಲ ರಮೇಶ್ನನ್ನೇ ಪಿಳಿಪಿಳಿ ಅಂತ ಕಣ್ಣು ಬಿಟ್ಟು ನೋಡುತ್ತಿರುತ್ತಾಳೆ. ಕಥೆ ಮುಂದುವರಿಯುತ್ತದೆ.